ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಗುಡ್ ಮಾರ್ನಿಂಗ್. ನೋಡ್ರಿ, ಅಕ್ಕಿ ಯಾಕೋ ಸ್ವಿಚ್ ಆಫ್ ಆಗಳ, ಆರಾಮಿಲ್ಲ ಅಂಥೇಳಿ. ಈ ಸದ್ಯ ಜಸ್ಟ್ ಚಾದು ಕುಡ್ದೀವಿ. ಇವರಿಬ್ಬರಿಗೆ ಜರ ಕಟಿಂಗ್ ಗಿಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ. ನಾಳೆ ಹಿಡಿದ್ರು ಎಕ್ಸಾಮ್ ಸ್ಟಾರ್ಟ್ ಅವ. ನಾನು ಜರ ಮಾಡ್ಕೊಂಡ್ ಬರ್ತೀನಿ ನಿಂಗೆ. ನಿಂಗೆ ಏನಾರ ಬರ್ಬೇಕು ತರ್ಬೇಕನ್?
ಈಗ
Chocolate
Chocolate chocolate chocolate.
Chocolate biscuit ಏನಾರ ಬೇಕಂತ ಹೇಳು.
ನಾ ಫೋನ್ ಮಾಡಿ ಹೇಳ್ತೀನಿ ನಂಗೆ ಏನಾರ ಬೇಕಾಯ್ತಂದ್ರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನಗೆ ಸ್ವಲ್ಪ ಲೇಟ್ ಆಗ್ಯದ, ನಾ ಮಕ್ಕೊಂಡ್ಬಿಟ್ಟಿನಿ. ಇವತ್ತು ಇಡೀ ದಿನ ಸಂತೋಷನ್ ಡ್ಯೂಟಿ ಅದ, ಇವತ್ತು ಇಡೀ ದಿನ ಅವನೇ ಮಾಡ್ತಾನೆಲ್ಲ. ಹೊಟ್ಟೆ ಭಾಳ ಭಯಂಕರ ಬ್ಯಾನಿ ಆಗ್ಲತ್ತದ, ತ್ರಾಸ ಆಗ್ಲತ್ತದ.
ಏ ಕಚ್ಚಾ ಬೇಡಪ್ಪ. ಸರಿ, ನಾವು ಹೋಗಿ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀವಿ. ಮತ್ತು ನೆಕ್ಸ್ಟ್ ನೋಡೋಣ ಇವತ್ತೇನಾಗ್ತದೆ.
ನೋಡ್ರಿ, ಇವತ್ತು ಸಂಡೇ ಅದ ಅಂತ ಕೆಸಿಂದ್ರ ಚಿಕ್ಕು ಮಿಕ್ಕು ಅವ್ರ ಪಪ್ಪ ಕಟಿಂಗ್ ಮಾಡಿಸ್ಕೋಕ್ ಹೋಗಿದ್ರು. ಮಸ್ತನತ ಇಬ್ರು ಅಣ್ಣದವರು ಫುಲ್ ಎಂಜಾಯ್ ಮಾಡ್ಕೋತ ಕಟಿಂಗ್ ಮಾಡಿಸ್ಕೋತ ಫುಲ್ ಏನೋ ಚಾಕ್ಲೇಟ್ ಬಿಸ್ಕಿಟ್ ಜ್ಯೂಸ್ ಅನ್ಕೋತ ಫುಲ್ ಮೂರು ಮಂದಿ ಕಲ್ತ್ ಕೆಸಿನ ಪಾರ್ಟಿ ಮಾಡೋದೇ ಮಾಡ್ಯಾರ ನೋಡ್ರಿ. ನಂಗೆ ಒಬ್ಬಾಕಿ ಬಿಟ್ಟು ಕೆಸಿನ ನಾನಂತೂ ಮನೆಗೆ ಇದ್ದವ್ರು ಮೂರು ಮಂದಿ ಹೋಗಿದ್ರು. ಅಲ್ಲಿ ಮ್ಯೂಸಿಕ್ ನಡ್ಲಿಕತ್ತಂತ ಮತ್ತು ಇದಕ್ಕೆ ಜರ ವಾಯ್ಸ್ ಓವರ್ ಮಾಡತ್ತೀನಿ. ಬಟ್ ಅವ್ರು ಮಸ್ತಿ ಮಾತ್ರ ಸಿಕ್ಕಾಪಟ್ಟೆ ಮಾಡಕತ್ತಿದ್ರು ಅವ್ರು ಮೂರು ಮಂದಿ ಕಲ್ತ್ ಕೆಸಿನ. ನೋಡ್ರಿ ಈಗ ಹೆಂಗೆ ಮಾಡಕತ್ತಾನ ನೋಡ್ರಿ ಚಿಕ್ಕು ಅಣ್ಣ. ಫುಲ್ ಅವ್ನ ಹೇರ್ ಸ್ಟೈಲ್, ಅವ್ನ ಕೂದಲೆಲ್ಲನೂ ಕಟ್ ಮಾಡಿಸ್ಬಿಟ್ಟು ಭಾಳ ಉದ್ದುದ್ದಾಗಿವಲ್ರಿ. ಅವನಂತಿದ್ದ ಇಲ್ಲ ನಂಗೆ ಹೇರ್ ಸ್ಟೈಲ್ ಹಿಂಗೆ ಇರ್ಬೇಕು, ಉದ್ದುದ್ದೇ ಇರ್ಬೇಕು ಕೂದಲಂತ. ಬಟ್ ಸ್ವಲ್ಪ ಪೇಪರ್ ಅದು ಅದ ಅಲ್ರಿ, ಎಕ್ಸಾಮ್ ಅದ ಅಂತ ಅವ್ರ ಪಪ್ಪ ಅವರಿಗೆ ಸ್ವಲ್ಪ ಸಣ್ಣದಾಗಿ ಕಟಿಂಗ್ ಮಾಡಿಸ್ತಾರೆ ನೋಡ್ರಿ. ಹೆಂಗೆ ಮಾಡಕತ್ತಾನ ನೋಡ್ರಿ ಕೂದಲುಗಳಿಗೆ ರೀ. ಅವ ಫುಲ್ ಮಸ್ತಿ ಮಾಡ್ತಾನೆ ನೋಡ್ರಿ ಅವ್ನಿಗೆ. ಅವ್ನಿಗೆ ಕೂದಲ್ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ನೋಡ್ರಿ. ಅವ್ನಿಗೆ ಫುಲ್ ಯೋ ಅನ್ಕೋತ ಮಾಡ್ಕೋತ ಮಾತಾಡ್ಕೋತ. ಮಿಕ್ಕು ಹೆಂಗ್ಯಾಕೆ ಮಾಡಲಕ್ರಿ, ಏನ್ಯಾಕೆ ಮಾಡಲಕ್ಕ, ಅವ್ನಿಗೆ ಏನು ಫರಕ್ ಬೀಳಲ್ಲ ರೀ. ಅವ ಫುಲ್ ಗಪ್ಪಾಗಿರ್ತಾನೆ, ಫುಲ್ ಎಂಜಾಯ್ ಮಾಡ್ತಾನೆ ರೀ ಅವ. ಅವ್ನಿಗೆ ತಿನ್ಲಕ್ಕೆ ಏನ್ರ ಇಸ್ಕೊಟ್ರೆ ಸುಮ್ಮ ಕೂತು ಬಿಡ್ತಾನೆ ನೋಡ್ರಿ ಅವ. ಯಾರಿಗೇನು ಕೇಳಲ್ಲ, ಯಾರಿಗೇನು ಹೇಳಲ್ಲ ಅವ. ಅಷ್ಟದ ನೋಡ್ರಿ ಅವಂದ್ರಿ. ಹೆಂಗೆ ಮಾಡಿಸ್ಕೊಳತ್ತಾನ ನೋಡ್ರಿ ಅವ ಕಟ್ಟಿಂಗ್ ರೀ. ಏನು ಕೇಳಕ್ಕೆ ನೋಡ್ರಿ ಇವ್ರು ಮೂರು ಮಂದಿ ಈಗ ಕಟ್ಟಿಂಗ್ ಮಾಡ್ಕೊಂಡ್ ಬಂದಾರ ನೋಡ್ರಿ ಈಗ ಮನೆಗೀಗ. ನೋಡ್ರಿ ಈಗ ಬಟ್ಟೆ ನಿನ್ನೆನೇ ನೀಟಾಗಿ ಮಡ್ಚಿಟ್ಟಿನಿ, ವಾಪಸ್ಸೇ ನೋಡ್ರಿ ಹೆಂಗೆ ಮಾಡ್ಯಾರ ಈಗ.
ಕೂದಲು ಅದು, ಇನ್ನು ಕೂದಲು ಅದು
ಇದು ಯಾ ಯಾರ ಮನೆ ಕಾಣಿಸ್ಲತ್ತದ ಇದು ಗೊತ್ತದ ನಿಮಗೆ?
ನಮ್ದು ಮನಿ.
ಅದ್ರ ಮ್ಯಾಗ ಎಡ್ಸ್ಕೊಂಡು ಓಡ್ನಿ ಮುಚ್ಚಿಟ್ಟಿನಿ ರೀ. ಬರೀ ಆ ಓಡ್ನಿ ಒಂದು ತೆಗ್ದಾರ ನೋಡಿ, ಅದಕ್ಕೆ ಅಂತ ಪರಿ ಆಗ್ಯದ ನೋಡ್ರಿ ಇದರ ಹಾಲತ್ತು.
ವಾವ್, ಸಾಕ್ಸ್ ಆನ್ ಪ್ಯಾನ್ ಒಬ್ಬ ಅಂದಾರ.
ಬರೇ ಚಾವ್ ಮಾಡ್ತಾರೆ ನೋಡ್ರಿ, ಬರೇ ಚಾವ್ ಮಾಡ್ತಾರೆ ನೋಡ್ರಿ. ಏನು ತಂದಿಶ್ರೀ?
ಕಚ್ಚೋಡಿಯ ಕಚ್ಚೋಡಿ.
ಆ ಏನು ತಂದಿದಿ?
ಕಚೋರಿ.
ಹಂಗೆಲ್ಲ ಮಾಡಬಾರ್ದಪ್ಪ. ನಿಂದ ಪಪ್ಪ ಪ್ಲೇಟ್ನೇ ಹಾಕ್ತಾರೆ ಆ ಕಡೆ ಒಯ್.
ಅಲ್ಲಿ ನೋಡುವ, ಇನ್ನಾಗಡೆ ಅಂದಿದ್ದ ಮಿಕ್ಕಿ ತಿನ್ನಲ್ಲ ಮಿಕ್ಕಿ ಪಾಪ. ಇನ್ನಾಗಡೆ ಅಂದಿಲ್ಲ ಮಿಕ್ಕಿ ತಿನ್ನಲ್ಲ, ಪ್ಲೇಟ್ ಹಾಕೊಂಡು ಬಂದತ್ರಿ.
ಕಚೋರಿ ಮತ್ತೇನೇನು ತಂದಿ?
ಕಚೋರಿ.
ಬ್ರೆಡ್ ಸರಿಯಾಗಿದ್ದಿಲ್ಲ ಬಿಟ್ಟ.
ಹ್ಞೂ ನೋಡ್ರಿ, ಸಂತೋಷಿನಾಗಳೇ ಹೊರಗೆ ಹೋಗಿರಲ್ಲ ಚಿಕ್ಕು ಮಿಕ್ಕು ಕಟಿಂಗ್ ಮಾಡ್ಸಕ್ಕ. ಈಗ ಇದು ತೊಗೊಂಬಂದಾರ, ಈಗ ಕಚೋರಿ ಮತ್ತಂದರ ಆಲೂ ಏನಂತಾರ ಕರಿ ತೊಗೊಂಬಂದಾರ. ಮಸ್ತ್ ಅನ್ನತ್ತ ಕಚೋರಿ ತಿನ್ನಂಬರ್ರಿ ಎಲ್ಲರೂ ಕಲ್ತು. ಅದ್ರ ಜೊತೆ ಮೆಣ್ಸಿನ್ಕಾಯಿನೂ ಕೊಟ್ಟಾರ ನೋಡ್ರಿ. ಬರ್ರಿ ಕಚೋರಿ ಮತ್ತಂದ್ರೆ ಆಲೂ ಕರಿ ಎಲ್ಲರೂ ಕಲ್ತು ತಿನ್ನಂಬರ್ರಿ. ನಾನು ನೋಡ್ರಿ ನಿನ್ನೆ ರಾತ್ರಿ ಇದು ಏನಂತಾರೆ ಉಸುಳಿ ನೆನೆ ಇಟ್ಟಿದ್ದ, ಮೆಟ್ಗಿ ನೆನೆ ಇಟ್ಟಿದ್ದ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಕಟ್ಟಿಡ್ತೀನಿ ನೋಡ್ರಿ. ಇದಕ್ಕೆ ನಾನು ನಾಳೆಗೆ ಮಾಡ್ತೀನಿ ನೋಡ್ರಿ. ಇದಕ್ಕೆ ಈಗ ಕಟ್ಟೈತಂದ್ರೆ ಮೊಳಕೆ ಹೊಡಿತದೆ ಇದು. ನೋಡ್ರಿ, ಈಗ ಇಬ್ರು ಅಣ್ಣದವರು ಮಸ್ತನತ ಕೆಲಸ ಮಾಡಕತ್ತಾರ. ಈಗ ನಾನು ಅಂದ್ರೆ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಬಟ್ಟೆ ಮಡ್ಸ್ಕೊತೀನಿ. ನಾ ಹೊರಗಿನ್ನೂ ಬಟ್ಟೆ ತರಬೇಕು, ಇವೆಲ್ಲ ಚಂದ ಸೆಟ್ ಮಾಡಿರ್ತೀನಿ. ಇಷ್ಟು ಮಂದಿ ಸ್ನಾನ ಆಯಿತು, ಸಂತೋಷ್ ಹೋಗ್ಯಾರಿ ಕಟ್ಟಿಂಗ್ ಅದು ಮಾಡಿಸ್ಕೊಂಬರ್ಲಾಕ. ಕಿಚನ್ನು ಎಲ್ಲ ಈಗ ಚಂದ ಸಾಫ್ ಮಾಡಿಟ್ಬಿಟ್ಟಿನಿ. ನಮ್ದೆಲ್ಲರದ್ದು ಏನಂತಾರೆ ಊಟ ಗಿಟ ಆಯಿತು, ಚಿಕ್ಕು ಮಿಕ್ಕು ಸ್ನಾನ ಮಾಡಿದ್ರು, ಆಮ್ಯಾಗ ಎಲ್ಲರೂ ಊಟ ಮಾಡ್ದೆವು. ಆಮ್ಯಾಗ ನಾನು ಮೈ ತೊಕೊಂಡ್ಬಿಟ್ಟಿನಿ. ಈಗ ನಾನು ಫ್ರೆಶ್ ಆಗೇನಿ. ಈಗೇನು ಮಾಡ್ತೀನಿ ಅಂದ್ರೆ ಹಾಂ ಅಣ್ಣ ಅಂದಿ ಅಣ್ಣ ಅಣ್ಣ ಅಂದಂಗೈತೆ ನನಗೆ ಯಾಕೋ. ಹೋಗೀಗ ಅವರಿಬ್ರು ಕೆಲಸ ಮಾಡತ್ತಾರ ಮಾಡಲಕ್ಕ. ಈಗ ನಾನು ಮಾಡ್ತೀನಿ, ಹೋಗಿ ಬಡ ಬಡ ಹೊರಗೆ ಮಿಸ್ಸು ಬಟ್ಟೆ ತೊಗೊಂಬರ್ತೀನಿ ರೀ. ಯಾಕೋ ಮಳೆ ಬರಂಗ ಆಗ್ಲಕತ್ತದ. ಸಂತೋಷ್ ಅವ್ರು ಹೋಗ್ಯಾರ, ಈಗ ಅವ್ರಿಗೂ ನಾನು ನೀರಿಟ್ಟಿ ನೋಡ್ರಿ.
क्वेश्चन ही गलत है।
ಈಗ ಅವರು ಅವರು ಕಟಿಂಗ್ ಮಾಡಿಸ್ಕೊಂಬರತ್ತನ. ಈಗ ನಾನು ಬಡ ಬಡ ಏನು ಮಾಡ್ಕೊತೀನಿ ಅಂದ್ರೆ ಬಟ್ಟೆ ತೊಗೊಂಬಿಡ್ತೀನಿ. ಈಗ ಪೂರಾ ಮಾಡಂದ್ರೆ ಮಾಡಾಗ್ಯದ ನೋಡ್ರಿ. ಈಗ ವಿಸು ಬಟ್ಟೆ ತಕ್ಕೊಂಡು ಹೋಗ್ತೀನಿ. ಈಗ ಹಿಂಗಾಗ್ಯದ ನೋಡ್ರಿ. ಈಗ ಮಾಡಂದ್ರೆ ಮಾಡಾಗ್ಯದ ನೋಡಮ್ರಿ. ಮಳೆ ಬರ್ತದೋ ಏನಾಗ್ತದೋ ಗೊತ್ತಿಲ್ಲ. ಹೋಗಿ ಬಡ ಬಡ ಈಗ ವಿಸು ಬಟ್ಟೆ ತಕ್ಕೋತೀನಿ ನೋಡ್ರಿ. ಹಿಂಗದ ನೋಡ್ರಿ ತಳಕ್. ಏ ಟ್ಯೂಷನ್ ಎಷ್ಟಕ್ಕೆ ಹೋಗ್ಬೇಕು ಚಿಕಾನಿ?
ನಾಲ್ಕು ನಾಲ್ಕು ಫೋರ್ ಫೋರ್ ಕ್ಲಾಕ್.
ಹಾಂ, ನಾಲ್ಕಕ್ಕೆ ಬಂದ ಜಸ್ಲಿನ. ಸರಿ ತೋನಿ, ಬಡ ಬಡ ಮಾಡ್ಕೊ. ಇವ ನೋಡ್ರಿ ಎಷ್ಟು ಮಾರಿ ಉಬ್ಬಸ್ಕೊಂಡು ಕೂತಾನ. ನಾನು ನೋಡ್ರಿ ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಚಂದನತ್ತ ಶಿಸ್ತನತ್ತ ಮರ್ಚಿಗೆಸಿನ್ರಿ. ಈಗ ಕಲ್ಲಿಟ್ಬಿಟ್ಟು ನೋಡ್ರಿ ಈಗ ಚಂದನತ್ತ. ಸಂತೋಷಿನ ಬರ್ಲಕ್ಕೆ ಲೇಟ್ ಅಲ್ಲತ್ತದ, ಅದಕ್ಕೆ ನೀರು ಮ್ಯಾಗ ಒಂದು ಬಕೆಟ್ ಮುಚ್ಚಿಬಿಟ್ಟಿನಿ. ಮತ್ತಂದ್ರೆ ಇವ್ರಿಬ್ರು ಅಣ್ಣದವ್ರಿಗೆ ಓದತ್ತಾರ, ನಾಳೆ ಹಿಡಿದು ಪೇಪರ್ ಅವ ರೀ, ಅದಕ್ಕೆ ಸಪೋರಿಗೆ ಓದಿಸ್ಲಕತ್ತೀನಿ. ಹಾಗೆ ಅದ್ರ ಜೊತೆ ಏನು ಮಾಡ್ತೀನಿ ಅಂದರೆ ವಟಾಣಿ ತಂದದ ಹಾಗೆ ಸೊಲ್ಕೋತೀನಿ, ಹಿಂಗೆ ಇವ್ರಿಗಿಬ್ರು ಓದಿಸ್ಕೋತೀನಿ. ಅಮ್ಮ ಜಲ್ದಿ ಮಾಡಿಬ್ರು ಕೆಲಸ. ಓಕೆ ಬರೀ ಇಷ್ಟು ಬಟಾಣಿ ಸುಲಿತೀನಿ ಬಡ ಬಡ. ನೋಡ್ರಿ ಫ್ರೆಂಡ್ಸ್, ಖರೆ ಖರೆ ಹೇಳ್ರಿ, ಸಂತೋಷ್ ಧಮ್ಮಾಗೇನಿಲ್ಲ ನೋಡ್ರಿ. ಈಗ ಅವ್ನ ಹೊಟ್ಟೆ ನೋಡ್ರಿ ಈಗ ಎಷ್ಟು ಮುಂದೆ ಬಂದದ್ರಿ ಈಗ. ಯಾಕೆ ಶ್ರೀ ಒಳಗ್ಯಾಗ ತಗೊಂಡು ಬಿಡು ನೋಡ, ಬಿಡು ಬಿಡು. ಖರೆ ಖರೆ ಸಂತೋಷ್ ದಮ್ಮಾಗೇನಿಲ್ಲ ಹೇಳ್ರಿ. ನನಗ್ರೆ ದಮ್ಮ ಅನ್ಸ್ಲತ್ತನ್ರಿ. ಮೊದಲು ಭಾಳ ತಳ ತಳಗಿರ್ತಿದ್ರಿ ಇವ, ಈಗ ಜರ ಲೆವೆಲಿಗೆ ಬಂದಾನ. ಇವೆಲ್ಲ ನನ್ನ ಮಹಿಮೆ. ಯಾಕಂದ್ರೆ ನೀವು ಉಣಿಸಿ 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 ತಿನ್ನಿಸಿ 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 ಬರೇ ಬರೇ ಜಗಳ ಆಡ್ತೀನಿ ಖರೇ ರೀ ಉಣ್ಸಕ್ಕ, ಆದ್ರೆ ನೀ ಧಮ್ರೆ ಮಾಡಿ ನೀಲ್ ಹೇಳ್ರಿ. ಏಯ್ ಏಯ್ ಶ್ರೀ, ಈ ಕಡೆ ನೋಡು, thank you ಅಂತ ಹೇಳು ಪಟ್ ಅಂತ.
ಸರಿ.
ಈ ಕಡೆ ನೋಡ್ತಿಲ್ಲ,
ಹ್ಞೂ
thank you ಪಟ್ ಅಂತ ನನಗೆ ಜಲ್ದಿ ಹೇಳು.
ಓಕೆ. ಇದ್ರ ಸರಿ ಅದ್ರ ಹೇಳು.
ನಿನಗೆ ಉಣ್ಸಿ ತಿನ್ನಿಸಿ ಧಮ್ ಮಾಡಿದ್ದಕ್ಕೆ
ಇಲ್ಲ, ದಮ್ ಮಾಡಿದವ್ರಿಗೆ ಹೇಳ್ಬೇಕಾ, ಉಳ್ದವ್ರು ತಿನ್ಸೋರಿಗೆ ಹೇಳ್ಬೇಕಾ?
ನಾ ಮಾಡಿನಲ್ಲ, ನನಗೆ ಹೇಳು.
ದಮ್ ಮಾಡಿದವ್ರಿಗೆ
ಹೇಳ್ಬೇಕಾ ಉಣಸು ತಿನ್ಸರ್ ಹೇಳ್ಬೇಕಾ ಪೈಲೆ ಹೇಳ.
ಈಗ ಈಗ ಹೇಳ್ತಿ ಹೇಳಲ್ಲ ಹೇಳು ಮತ್ತು ನಾವು ಗುಮ್ತೀನಿ ನೋಡು.
ಉಣ್ಸಿದ್ದಕ್ಕೆ ತಿನ್ಸಿದ್ದಕ್ಕೆ thanks.
ಈ ಕಡೆ ನೋಡಿ ಚಂದ ಇಜ್ಜತ್ತಿಂದ ಹೇಳ್ಬೇಕು ನೀಟಾಗಿ. ಟೀಚರ್ಗಳಿಗೆ ಹೆಂಗೆ ಇರ್ತಾರೆ ಸ್ಟೂಡೆಂಟ್ಗಳು ಹಂಗೆ ಹೇಳ್ಬೇಕು. ಈಗ ನಾ ಟೀಚರ್, ನಿಂದು ನೀ ಸ್ಟೂಡೆಂಟ್. ಇಡು ಫೋನ್ ತೆಳಗೆ.
Thank you teacher ಉಣ್ಸಿದ್ರಿಂದ.
ಟೀಚರ್ ಹೆಂಗೆ ಮಾಡ್ತಾನೆ ನೋಡ್ರಿ. ಸಾಕು ಸಾಕಿನ್ ಜಲ್ದಿ ಸ್ನಾನ ಮಾಡು. ಏನೋ ಇಡು ಫೋನಾ.
ಹ್ಞೂ
ಆ ಚಿಕ್ಕಿ ಮಿಕ್ಕಿ ಗುಮ್ದಂಗೆ ಗುಮ್ಲೆ ನಿನಗ? ಹಾಂ ಗುಮ್ಲಿ ನಿಂಗ?
ಹ್ಞೂ ಹ್ಞೂ
ಇಡು ಫೋನಾ. ಹ್ಞೂ ಸ ಜಲ್ದಿ ಮೈ ತಕೋ.
ಸರಿ.
ಕೈ ಮುಗಿದು ಹೇಳ್ಬೇಕು thank you Ambika ಅಂತ ಹೇಳ್ಬೇಕು. ಇಲ್ಲಿ ನೋಡು ನೋಡು ನೋಡು. ಹ್ಞೂ ಹೇಳು. ಏ ಹಂಗಲ್ಲ ಹಂಗಲ್ಲ, ಏಕ್ ಹಿಂಗೆ ಯಾರು ಮಾಡಿಸ್ರಿ ನೆನಪದ ನಿನಗ? ಹೆಂಗೆ ಮಾಡ್ತಿದವ?
ನಮಸ್ಕಾರ
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು. ನಂಗೆ ಭಾಳಷ್ಟು ಮಂದಿ ಹುಡುಗರು ಸಿಗ್ತಾರಲ್ರಿ, ಅವ್ರು ಹಿಂಗೆ ಮಾಡ್ತಾರೆ. ಹೆಂಗೆ ಮಾಡ್ತಾರೆ ಶ್ರೀ?
ನಮಸ್ಕಾರ ನಮಸ್ಕಾರ.
ಪಾಪ ಹುಡುಗರು ಹಿಂಗೆ ಮಾಡ್ತಾವ ನೋಡ್ರಿ.
ಏ ಬಾಬಾ ಮಾಡ ವಿಡಿಯೋ ಕಾಲ್ ಯಾಕೋ.
ನನಗೆ ಮಾಡಿದ್ರು ವಿಡಿಯೋ ಕಾಲ, ನಮ್ಮ ಮನೇಲೇ ವಿಡಿಯೋ ಕಾಲ್ ಹೊಂಟದ್ ನಿಂದ್ರಿ ಮಾತಾಡಮ್. ನಮ್ಮ ಮುದ್ದಿನ ಅತ್ತೆ ಮಾವ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ಏಕೆಂದರೆ ಅವರು ಕೆಲವು ಜಾಗದಾಗ ಹೋಗಿದ್ದಾರೆ, ಕೆಲವೊಂದು ಸ್ಥಳದಲ್ಲಿ. ಈಗ ನಾವು ನೋಡೋಣ ಬನ್ನಿ. ನೋಡ್ರಿ ಇಬ್ರು ಅಣ್ಣಾದ್ರು ಟ್ಯೂಷನ್ಗೆ ಹೋಗಿ ಬಂದ್ರ ನೋಡ್ರಿ. ಏ ಎಲ್ಲ ಓದ್ರಿಲ್ಲಪ್ಪ?
ಹಾ ಹಾ ನಾ ಪೂರಾ ಅಸೈನ್ಮೆಂಟ್ ಮಾಡಿ ಮ್ಯಾಥ್.
ಹಾಂ ಎಲ್ಲ ಓದಿರಿ? ಹ್ಞೂ ಅವ್ರ ಪಪ್ಪನ ಬಟ್ಟೆ ಎಲ್ಲ ಕಲರ್ ಕಲರ್ ಆಗಿ ಅವ್ರ ಪಪ್ಪ ಬಟ್ಟೆ ಕಲರ್ ಮಾಡ್ಕೊಂಡು ಇವ್ರಿಗೆ ಟ್ಯೂಷನ್ಲೇ ಕರ್ಕೊಂಬಂದಾರ.
ನಾ ಬಿ. ಹಾ ನಾ.
ಬಿಟ್ಟು ಹೋಗಿದ್ರು ಬರತ್ತನೋ ಟ್ಯೂಷನ್ ಮುಗೋಣ ಮತ್ತೆ ಒಳಗೆ ಕರ್ಕೊಂಬಂದರು ನೋಡೋರಿಗೆ. ಆಯ್ತಿಲ್ಲ ಈಗ ನಿಮ್ದು ಇಬ್ಬರದು ಕೆಲಸ? ಹಾಂ ಈಗ ಈಗ ಏನು ಮಾಡ್ಬೇಡ್ರಿ, ಈಗ ಚಂದ ಓದ್ಕೋತ ಕುಂದರ್ರಪ್ಪ, ನಾಳೆ ಪೇಪರ್ ಅದಮ್ಮ.
ಏನ್ರ ತಿನ್ಲಕ್ ಬೇಕು.
ಏನು ಊಟ?
ಊಟ. ಊಟ ಇಲ್ಲ, ಸ್ನ್ಯಾಕ್ಸ್ ಏನ್ರ ಮಾಡಿ ತಿಂದ್ಕೆ ಓದ್ತೀನಿ.
ಹ್ಞೂ ಹ್ಞೂ ಅವು ಬಿ ಡ್ರೈ ಫ್ರೂಟ್ಸ್ ಬಿಸ್ಕಿಟ್ ಅವ ಅಲ್ಲಿ ತಿನ್ರಿ.
नहीं, वो नहीं, ಬೇರೆ.
ಮತ್ತು ಬಟಾಣಿ ಫ್ರೈ ಮಾಡಿಕೊಡ್ಲಿ?
ನೋ.
ಮತ್ತೇನು ಮಾಡಿಕೊಡ್ಲಿ?
ಪಾಸ್ತಾ. हाँ, पास्ता, वो पास्ता वो.
ಪಾಸ್ತಾ ಪಾಸ್ತಾ ನಾಳೆ ಟಿಫಿನ್ದಾಗ ಮಾಡ್ತೀನಿ.
ನಾಳೆ ಇವತ್ತು ನಾವು ನಾವು.
ಸೊ ನೀ ಆಮ್ಯಾಗ ತಿಂತ್ರೆ ಇಲ್ಲ? ಏನು ಉಪವಾಸ ಇರ್ತಿ ಚಂತನ?
<laughs> ಇಲ್ಲ. अरे मम्मा, कुछ और बना दो ना
ಏನು
प्लीज. क्या बनाए?
ಇದರ ಅಲ್ಲಿ ದಾಳಂಬ್ರಿ ಹಣ್ಣು ಅದ ನೋಡ, ತಿನ್ರಿ ಅದು ಇಬ್ರು.
ಇಲ್ಲ.
ಹೆಂಡಿ ತಿನ್ನು ಒಂದಿಷ್ಟು.
ಇಲ್ಲ. ಏನ ಮಾಡ್ಲಾ ಮಮ್ಮಿ?
ಈ ಹೇಳಲ್ಲ ಅಮ್ಮಪ್ಪ, ನೀ ಏನು ಹೇಳು?
और क्या खा यार? Maggi, Maggi please.
ಅವೆಲ್ಲ ಮಾಡಲ್ಲ ನಾ ಈಗ.
बैठते तुमको यहाँ पढ़ने दो प्लीज।
तुम कहाँ पैदा हुए थे?
दिल्ली पैदा हुए थे।
तो
मैं होता मैं मैं होता
हम दिल्ली में पढ़ेंगे।
ಅವ್ರ ಡಿಸ್ಕಷನ್ ಏನ್ ನಡ್ದದ ನೋಡ್ರಿ.
मैं हुआ था मैं हुआ था
अरे अभी वीडियो बंद कर दो, मैं सीरियस बोल रहा हूँ।
हाँ, तू सीरियस ही बात करो, ये रिकॉर्डिंग करके दादा को भेजेंगे, ये बहुत नाटक कर रहा है करके।
मैं मैं दो हज़ार चौदह में होता। मैं मैं दो हज़ार चौदह में होता और ये दो हज़ार अठारह
ಇದು ನಿಮ್ಮ ಮುತ್ತೆ ಕಳ್ಸಾಮ್ ಇದು. ಹ್ಮ್
नागिनी दो हज़ार चौदह में, दो हज़ार अठारह।
दो हजार चौदह ಇವಾಗೇನು, दो हजार अठारह ಇವಾಗೇನು.
ये तो छोटा कर रहा हूँ आजकल मैं।
पहले पड़ोस का पापा
ಶ್ರೀ ಶ್ರೀ ಎಲ್ಲಕ್ಕಿಂತ ಫಸ್ಟ್ ಅದ್ರ ಮ್ಯಾಗ ಓಡ್ನಿ ಮುಚ್ಚು.
पापा
ಶ್ರೀ ಒಟ್ಟ ಹೇಳಿದ ಮಾತು ಕೇಳಲ್ಲ ಅಂತಾರ ನೋಡಿ ಶ್ರೀ. ಆ ಓಡ್ನಿ ಮುಚ್ಚ್ರಿ ಅದ್ರ ಮ್ಯಾಗ ಫಸ್ಟ್. ಅದು ಭಾಳ ಅಸಹ್ಯ ಕಾಣಿಸ್ಲತ್ತದ ನನಗೆ, ಗಲೀಜ್ ಅನಸ್ತದ ನನಗೆ. ಏ ಆ ಸ್ಟ್ಯಾಂಡ್ ಎತ್ತು, ಏ ಮಿಕ್ಕಿ ಆ ಸ್ಟ್ಯಾಂಡ್ ಎತ್ತು, ಚಂದ ನೀಟ್ ಆ್ಯಂಡ್ ಕ್ಲೀನ್. ಏ ಮಿಕ್ಕಿ ಹೋಗ ಬಾತ್ರೂಮ್ ಬಾಗಲ್ ಮುಚ್ಚ ಹೋಗು. ಏನ್ ಗಲೀಜ್ ಗಲೀಜ್ ಮಾಡ್ತಾರ. ಏ ಶ್ರೀ ಬಾತ್ರೂಮ್ ಬಾಗಲ್ ಮುಚ್ಚೋದು
अब दो बटे ಹಾಕಿ मैं ಬಟ್ಟೆ ಹಾಕಿ ನಾ ಏನಾಗಲ್ಲ, ನನ್ನ ಪ್ಯಾಂಟ್ ಅವ, ನನ್ನ ಬಟ್ಟೆ ಅವ.
ಆ ಮುಂದೆ ಮಾಡ ಅಂದ್ರೆ ಬಿ ಅದಕ್ಕೆ ಸ್ವಲ್ಪ ಏನಾಗಲ್ಲ, ಮುಂದೆ ಮಾಡು ಸ್ವಲ್ಪ. ಅಯ್ಯ ಸ್ವಲ್ಪ ಮುಂದಕ್ಕೆ ಮಾಡ ಅಂದ. ಅಲ್ಲಿ ನೋಡಗ ಅವ ಏನ್ ನಡ್ಸಾನ್ಯಾಗ, ಇವ ಇವ ಏನ್ ನಡ್ಸಾನ ಏನ್ ನೋಡಿಗ.
ए you
ಅವ್ರಿಗೇನ್ ಈಗೇನ್ ಓದಿಸ್ತಿ ಏನ್ ಮಾಡ್ತೀನಿ
पापा मेरी बात क्यों नहीं सुन रहे आप? मुझे यहाँ
ಈಗ ಸಾಲಿ ಎಗಣ ಇವ್ರದ್ದು ಏನ್ ಮಾಡ್ಬೇಕು ಇವ್ರದ್ದು?
ಏನು ಗಾಡಿ ಅಮ್ಮೀನ್ ಗಾಡಿ ಕುದಿಸಿ ಬಿಡ್ತೀನಿ, ಖಲಾಸ್ ಖತಮ್.
ನೀ ಕಾಯ್ತಿ
अब पापा आप ऐसा क्यों करते हो यार?
ನಿನ್ಗೆಲ್ಲಿರೋದ ಅದು ಹೇಳಿ, ನಿನ್ಗೆಲ್ಲಿರೋದದ? ಇದು ನಿಮ್ಮ ತಾತಾಗೆ ಕಳಿಸ್ತೀನ. ನಿಮ್ಮ ತಾತ ಸ್ಕೂಲ್ ನೋಡಕ್ ಹೋಗ್ತೀನಿ ಅಂದರು.
हेलो अंकल, वो बारकोड भेजना।
मुझे नहीं पता, मुझे यही पढ़ना है, मुझे ये कुछ नहीं पता।
ಆ ಇಲ್ಲೇ ಓದದ ನಿನಗ?
कौन सा?
ಆ ಈ ಕಡೆ ಮಾರಿ ಮಾಡಿ ಹೇಳು. ಆಯ್ ಹ್ಞೂ ಇಲ್ಲೇ ಓದ್ತಿ,
मेरे पास तो दो नंबर में चेक कर दो, किसी भी नहीं आया।
ಇಲ್ಲೇ ಓದ್ತೀನಿ ನಾ, ಇಲ್ಲೇ ಓದ್ತೀನಿ.
ಬೆಂಗ್ಳೂರ್ಗೆ ಹೋಗಲ್ಲ.
ಅಲ್ಲಿ ನಾವು ಓದಲ್ಲ,
ಇಲ್ಲಿ ಇಲ್ಲಿ ಇದ್ದೇನು ಮಾಡ್ತೀವಿ ಒಬ್ಬ, ನಾವೆಲ್ಲರೂ ಆ ಕಡೆ ಹೋಲತ್ತೀವಿ.
मेरे उसको तो आया नहीं।
ನನಗೆ ಇಲ್ಲಿ
ನೀನು ಕೊಡೋನ್ ಬಾಜು, ನಿನಗೂ ಹಾಕ್ತೀವಿ, ನಿನ್ಗೇನು ಹಾಕಲ್ಲ ಅಂತ ತಿಳ್ಕೊಲತ್ತಿದೆ.
हम नहीं जाएंगे।
ಹಮ್ ಛೋಡ್ ಕೆ ಆಯೆಂಗೆ.
बहुत इंपॉर्टेंट बात है।
ಏನಂದಿನಿ ಏನಂದ್ರಿ ನೀವು? ಇನ್ನ ಈಗ ಹೇಳ. ಹಾಂ ಫೀಸ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಮಾನ್ದಾರಿಲಿ ಪಾರ್ ಹೇಳಿದ್ರೆ ಪಾರಾಗ ಸಂತೋಷ ಅಂಜಸ್ಲತ್ತ ನೋಡ್ರಿ.
ಇಲ್ಲ, ದೇವರಣ್ಣು ಇಲ್ಲ.
ಸಂತೋಷ ಅನ್ಕದು ನೀ ತಿಂಗಳ ನಿನ್ ಫೀಸ್ ಯಾರು ತುಂಬ್ತಾರ?
क्या बोल रही हो?
ಮಮ್ಮಿ ಮಮ್ಮಿ ನಿನಾಡಿ
बोलो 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 बोलो।
ಹಾ ಅದಕ್ಕೆ ಚಿಕ್ಕು ಏನಂದ್ರು ನಮ್ಮ ಮಮ್ಮಿ ತುಂಬ್ತಾಳ ಅಂದನು.
ನಿನಾಡಿ ಪಪ್ಪ ಫೀಸ್ ಕಟ್. ಇಲ್ಲ, ಅದು ಒಂದಿಲ್ಲ, ನಾ ಬಾಯ್ ಬಾಯಿ ತಪ್ಪತ್, ನನ್ ಬಾಯಿ ತಪ್ಪತ್ತು
ಇಲ್ಲಿ ನೀ ಇಲ್ಲ ಜನ್ವನ್ ಹೇಳ, ಅಂಜಬೇಡ. ನೀ ಏನಂದಿ ಫಸ್ಟ್?
ಅಂದಿನಿ, ಅದ ಬಾಯಿ ತಪ್ಪಲ್ಲ.
ಏನಂದಿನಿ?
ಹ್ಮ್
ಓಯ್ ಓಯ್
ಫೀಸ್ ಯಾರು ತುಂಬ್ತಾರಂದ್ರೆ ನೀ ಏನಂದಿ?
ಪಪ್ಪ
ಇವಾಗ ಇಲ್ಲಿ ಕೂತೀನಿ ಏನಂದಿನಿ? ನಿಮ್ಮ ಪಪ್ಪಾಗ ಅಂಜಬೇಡ ನೀ.
नहीं नहीं, ನಾ ಯಾರೇ ಅಂಜಲ್ಲ ಮಮ್ಮಿ.
ಏ, ಫೀಸ್ ಯಾರು ಕಟ್ತಾರೆ ತಿಂಗಳ ತಿಂಗಳಿಂದ ಸ್ಕೂಲಿಂದು? ಟ್ಯೂಷನ್ ಫೀಸ್ ಯಾರು ಕೊಡ್ತಾರೆ ತಿಂಗಳ ತಿಂಗಳ?
ನಿಮಗೆ ಬಟ್ಟಿ ಬರೀ ಪೆನ್ಸಿಲ್ ಎಲ್ಲ ಯಾರು ತಂದು ಕೊಡ್ತಾರೆ ನಿನಗ?
ಅದ್ರ ಕೊಡ್ಸ್ ಅದ್ರ ಕಟ್ಟುತ್ತಾರೆ ಯಾರು? ಕಟ್ಟುತ್ತಾರೆ ಯಾರು? ಕೊಡಿಸ್ತಾಳೆ ಯಾರು?
ಆದ್ರೆ ರೊಕ್ಕ ಸಿಗ್ತಾವಾಗಿ ಕಟ್ತಾರಲ್ಲ.
ಚಲೋ, ರೊಕ್ಕ ಯಾರು ಕೊಡ್ತಾರ?
ಪಪ್ಪ.
ಅದ್ರ ಕಟ್ಟುತ್ತೀರ್ಯಾರು?
ಕಟ್ತಾರ ಯಾರು?
ಪಪ್ಪ.
ಆ.
ಮಮ್ಮ मम्मा जब वहां से।
ಠೀಕ್. ಈಗ ಯಾರು ಫಸ್ಟ್ ಕ್ಲಾಸ್ದಾಗ ಪಾಸ್ ಆಗ್ತೀರಿ ಅವ್ರು ಡೆಲ್ಲಿದಾಗ ಓದ್ತಾರೆ.
ಇವನಿಗೆ ಹೊಡಿಸ್ರಿ ನೀವು ಮೆತ್ತಾಗ ಅವನಿಗೆ.
ಅವ ಆಗಲ್ಲ ಅಂತ ನೀ ಯಾರಪ್ಪ ಅಂದ್ರೆ ಡೆಲ್ಲಿದಾಗ ಓದ್ತಿ.
ಹಾಂ.
ಇಲ್ಲ ನಿನಗೆ ಎರಡು ಕುರಿ ಮರಿ ಸುಡ್ತೀನಿ, ಮಸ್ತ್ ಕುರಿ ಸಾಕ್ತದೆ.
ಚಲೋ ठीक है, ಮಟನ್ ಬಿರಿಯಾನಿ ಆಯ್ತು, ಬಾ ಬಾ, ಮಟನ್ ಬಿರಿಯಾನಿ ಆಯ್ತು.
ठीक है,
ಒಂದು ವರ್ಷದ ಒಂದ್ ತಿಂಗಳು ಇಲ್ಲ ಒಂದ್ ದಿನ.
ಈಗ ಟ್ಯೂಷನಿಂದ ಬಂದಾರ, ಈಗ ಡಿಸ್ಕಷನ್ ಏನು ನಡ್ದದ ನೋಡ್ರಿ ಅವ್ರದ್ದೀಗ.
चलो भाई, ठीक है, गुड नाइट, टाटा, बाय।
ಏನು ಬೇಕು ಅವನಿಗೆ? ಏನು ಕೊಡಿಸ್ತೀನಿ ಅಂದಿದ್ದೀನಿ ಈಗ?
ಹ್ಮ್ ಆಯ್ತು, ಇಸ್ಕೊಡ್ತೀನಿ ಇಸ್ಕೊಡ್ತೀನಿ ಇಸ್ಕೊಡ್ತೀನಿ.
ಅವನಿಗೆ ಪೋಕೆಮಾನ್ ಕಾರ್ಡ್ ಬೇಕತ್ ನೋಡ್ರಿ, ಪೋಕೆಮಾನ್ ಕಾರ್ಡ್.
मुझे नहीं चाहिए था, ये बोल रहे हैं।
कौन सा लैंग्वेज है?
चाइना चीची चाचा का चाचा।
ಸಂತೋಷ್, ಸಂತೋಷ್, कैसा लगा मेरा मजाक? ಅವನಿಗೆ ಪೋಕೆಮಾನ್ ಕಾರ್ಡ್ ಬೇಕಂತ ಇವರು ಚಿಮ್ಟಿ ಕೊಡ್ತಾನೆ.
ले पकड़।
ಇಲ್ಲಿ ಬಂದಿದ್ದು ರೊಕ್ಕ ಖಲಾಸ್ ಆಗ್ಯದ, ಹ್ಯಾಂಗ್ ಮ್ಯಾನೇಜ್ ಮಾಡ್ಬೇಕು ತಿಂಗಳತ್ ನಾವು ಅಂತಂದ್ರೆ ನೀವು ಪೋಕೆಮಾನ್ ಸೋಕೆಮಾನ್ ಬೇಕಂತ.
ले ले पन्नी, पन्नी ले ले पन्नी दो है।
ಅಣ್ಣನ ಬರ್ತಡೇ ಹೆಂಗೆ ಮಾಡಮಲ್ಲತ್ತೀವಿ? ಹದಿನೆಂಟು ತಾರೀಕು ಬರ್ತಡೇದ ಅಣ್ಣನ. ಪಾಪ ಅವನಿಗೆ ಇನ್ನ ಬಟ್ಟೆ ಇಲ್ಲ, ಬರಿ ಇಲ್ಲ, ಕೇಕ್ ಇಲ್ಲ.
ನಾ ನಾ ಮಾಡಲ್ ಬಟ್ಟೆ ಮಾಡಲ್ಲ.
वो ना उसको भी इसी में डाल दे, वो लिया इसी में डाल के रख देंगे, सेफ रहेगा।
ಆದ್ರೆ ಚಿಕ್ಕು ಬಾ ಒಳ್ಳೆ ಹೊನ ನೋಡ್ರಿ, ಏನು ಬೇಡ ಮಮ್ಮಿ ಎಲ್ಲತ್ತನ್. ಇವನಿಗೆ ಪೋಕೆಮಾನ್ ಕಾರ್ಡ್ ಬೇಕತ್ ನೋಡ್ರಿ,
तो फिर वो ये हेडफोन
हम्म
ಪೋಕೆಮಾನ್ ಕಾರ್ಡ್.
हेडफोन्स भी इसी में डाल दे।
ಶ್ರೀ, ಏ ಶ್ರೀ, ಏ ಅವನಿಗೆ ಯಾಕೆ ಕೊಡಿಸ್ತೀನಿ ಅಂದಿದ್ದೀನಿ?
लिया और ये
ಹೆಂಗೆ ಅಳ್ಳತ್ತ ನೋಡ್ರಿ.
पापा कैच, पापा कैच।
ये दोनों रख दो निकाल के कहीं पे।
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡ ಬಿ ತೊಳಿತಾಳ, ಮತ್ತೆ ಇಲ್ಲಿ ಪಲ್ಯ ಬಿ ಮಾಡ್ಲತ್ತಾಳ ಮಮ್ಮಿ. ಇಲ್ಲ ಮಮ್ಮಿ?
ಅನ್ನ ಮತ್ತು ಸೋಯಾಬೀನ್ ಪಲ್ಯ ಮಾಡ್ತೀನಿ. ಸಂತೋಷ್ ಸೋಯಾಬೀನ್ ಪಲ್ಯ ಮಾಡಲ್ಲತ್ತಾರ. ಚಪಾತಿ ಮಾಡಷ್ಟು ನಂಬಲ್ಲಿ ಈಗ ಹಿಮ್ಮತ್ತಿಲ್, ಹೊಟ್ಟಿ ಬ್ಯಾನಿ ಅಲ್ಲಕತ್ತದ ನನಗೆ. ಸುಮ್ಮನೆ ಬ್ಯಾಡ ಅನ್ಕೇಸಿನ ಸ್ವಲ್ಪ ಅನ್ನ ಮತ್ತಂದ್ರೆ ಪಲ್ಯ ಮಾಡ್ಬಿಡ್ತೀನಿ ರೀ. ಈಗ ಈಗ ಸೋಯಾಬೀನ್ ಪಲ್ಯ ರೆಡಿ ಆಗ್ಲಕತ್ತದ, ಮತ್ತಂದ್ರೆ ಈ ಕಡೆ ಅನ್ನನೂ ರೆಡಿ ಆಗ್ಲಕತ್ತದ. ಒಂದು ಸೀಟಿ ಆಗ್ಯದ, ಇನ್ನೊಂದು ಮಾಡ್ಬೇಕು. ಈಗ ಭಾಂಡನ ತಿಕ್ಬೇಕಂದ ಸಂತೋಷ ಹತ್ರ ಊಟ ಮಾಡ್ಬೇಕು, ತಿಕ್ಕಕತ್ ಬಿಡು ಬ್ಯಾಡಲ್ಲತ್ತಾರ, ಸುಮ್ ಬಿಟ್ಟಿನಿ. ಅದರ ಕೆಲವೊಂದು ಸಲ ಇಲ್ರಿ, ಇವಾಗ ಕೆಲವೊಂದು ಸಮಯ ನೋಡ್ರಿ, ಹೆಣ್ಮಕ್ಳಿಗೆ ಪೀರಿಯಡ್ ಟೈಮ್ನಾಗ ಖುಷಿ ಭೀ ಇರ್ತಾರೆ, ದುಃಖನೂ ಆಗ್ತಾರೆ. ನನಗೆ ಹೆಂಗಂದ್ರೆ ಚಿಕ್ಕು ಮಿಕ್ಕು ಇಬ್ರು ಹಿಂಗೆ ನೋಡ್ರಿ, ಸಿಸರಿಂಗ್ ನಿಂತ ಆಗ್ಯಾರ ಚಿಕ್ಕು ಮಿಕ್ಕು ನನಗೆ. ಹಂಗಂತ ಕೇಸಿಂದ ನನಗೆ ಫಸ್ಟ್ ಡೇ ಸೆಕೆಂಡ್ ಡೇ ಭಾಳ ತ್ರಾಸ ಆಗ್ತದ ನನಗೆ. ಎರಡು ದಿನ ಅಂತೂ ನಂಗೆ ಸಿಕ್ಕಾಪಟ್ಟೆ ತ್ರಾಸ ಆದಂಗೆ ಆಗ್ತದ. ಆಮ್ಯಾಗ ನನಗೆ ನಾರ್ಮಲ್ ಟೆಂಪ್ರೇಚರ್ದಾಗ ಬರ್ತೀನಿ. ಆದ್ರೆ ಒಂದೊಂದು ಸಲ ಹೆಂಗೆ ಅನ್ನಿಸ್ತದ ಗೊತ್ತದ ರೀ, ಮನ್ಸಿಗೆ ಭಾಳ ನೋವು ಅನ್ನಿಸ್ತದ ನೋಡ್ರಿ. ನಿಮಗೂ ಹಿಂಗೆ ಆಗ್ತದೆ ಏನು ನನಗೆ ಹೇಳ್ರಿ ಎಲ್ಲರೂ.
ಆಯ್ತು ಮಾಡ್ರಿ. ಅದ್ರಾಗ ಇವ್ರಿಬ್ರು ಚಾವು ಬೇರೆ ಮಾಡಕತ್ತಾರ. ಸುಮ್ಮನೆ ಒಬ್ಬ ಮಂದಿ ಅಂದ್ರೆ ಒಬ್ಬ ಸಾಯ್ಬೇಕು, ಒಬ್ಬ ಒಬ್ಬ ಒದ್ದಾಡ್ಕೊಂಡು ಸಾಯ್ತೀವಿ. ಇದ್ದಷ್ಟು ದಿನ ಸುಮ್ಮನೆ ಒದ್ದಾಡ್ಕೊಂಡು ಸಾಯ್ತೀವಿ, ನಂದು ನಿಂದು ನಿಂದು ನಂದು ಅನ್ಕೊಂಡು, ಹೌದಲ್ಲ?
नहीं, मेरा नहीं है।
ಫಾಲ್ತು ನೋಡ್ರಿ ಇವೆಲ್ಲ ನಾವು ಮಾಡೋದು ಫಾಲ್ತೂನೇ ಅನ್ನಿಸ್ತದ ನನಗೆ ಒಂದೊಂದ್ಸಲ.
कहाँ है वो? कहाँ है?
ಪಲ್ಯನೂ ರೆಡಿ ಆಗ್ಲಕತ್ತದ ನೋಡ್ರಿ ಈಗ.
कहाँ बैठा है?
ಪಲ್ಯ ರೆಡಿ ಆಲಿ ಅವರಿಬ್ರು ಓದಕತ್ತಾರ, ಹಾಗೆ ಚಾವ್ನು ನಡ್ಸ್ಯಾರ.
मुझे हो गया ना,
ಹಿಂಗದ ನೋಡ್ರಿ ಪ್ರೊಸೀಜರ್. ಪಲ್ಯ ಆದ್ಬೇಕು ಸ್ವಲ್ಪ ಊಟ ಮಾಡಿ ಮಕ್ಕೊಂಡ್ಬಿಡ್ಬೇಕು. ಇದೇ ಆ್ಯಸ್ it is, ಇದೇ ಮನುಷ್ಯನ ಜೀವನ, ಹೌದಿಲ್ಲ? ಕಷ್ಟ ಬರಲಿ ಸುಖ ಬರಲಿ, ಅದರ ಜೀವನ ಅನ್ಬೇಕ, ಎಲ್ಲ ನಡ್ಸ್ಕೊಂಡು ಹೋಗ್ಬೇಕಂತಾರಲ್ಲ, ಹಂಗದ ನೋಡ್ರಿ.
थोड़ा
ನೋಡ್ರಿ ಈಗ ಸೋಯಾಬೀನ್ ಪಲ್ಯ ಮತ್ತಂದ್ರೆ ಗರಂ ಗರಂ ರೈಸ್ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ನಾವು ಊಟ ಮಾಡ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಂತ. ಈಗ ಮಸ್ತ್ ಅನ್ನತ್ತ ಈಗ ಸೋಯಾಬೀನ್ ಪಲ್ಯ ರೆಡಿ ಆಗ್ಯದ ನೋಡ್ರಿ.
ನೋಡ್ರಿ, ನಮ್ದರ ಊಟ ಆಯಿತು, ಎಲ್ಲ ಆಯಿತು, ಶಿಸ್ತತೆ. ಈಗ ಜಸ್ಟ್ ನೆಕ್ಸ್ಟ್ ಹೋಗಿ ಮಲ್ಕೋಬೇಕು, ಲೇಟ್ ಆಗ್ಯದ ಆಲ್ರೆಡಿ. ನಾಳೆಗೆ ಆಫೀಸ್ ಒಂದದ. ನಿಮ್ದೇನದ ಪ್ರೋಗ್ರಾಮ?
ನಂದು ಏನಿಲ್ಲ, ಉಣೋದು ತಿನ್ನೋದು ಮಕ್ಕೋದು, ಉಣೋದು ತಿನ್ನೋದು ಮಕ್ಕೋದು. ನನಗೆ ರೀ ಯಾಕೋ ಬಕ್ಕು ತ್ರಾಸದಂಗೆ ಅಲತ್ತದ, ಹೊಟ್ಟೆ ಬ್ಯಾನಿ ಅಲತ್ತದ, ಪೀರಿಯಡ್ ಆಗ್ಯದ ನನಗೆ. ಮುಂಜಾನೆ ಹೇಳ್ತೀನೋ ಬಿಡ್ತೀನೋ ನನಗೆ ಅದು ಭೀ ಗೊತ್ತಿಲ್ಲ, ಯಾಕೋ ಬಕ್ಕು ತ್ರಾಸ ಆದಂಗೆ ಆಗ್ಲಕತ್ತದ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದುಕಬ್ಯಾಡ್ರಿ. ಮತ್ತಂದ್ರೆ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅನ್ಕೋತ ಇದೇ ರೀತಿ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ತೋರಿಸ್ಕೋತೀರಿ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
ನಮ್ಮವ್ರು. Good night.